ಕೆಲಸಗಳು ಅಂದರೆ ಪಂಚಾಯತಿಲಿ ಸಿಗುವಂಥ ಸೌಲಭ್ಯಗಳನ್ನ NRG work ಕೆಲಸ ಮಾಡಿಕೊಂಡು ನನ್ನ ಜೀವನ ಸಾಗಿಸ್ತಿದ್ದೆ. ನಮ್ಮ ಮನೆಯವ್ರು ಬಂದು ವ್ಯವಸಾಯ ಮಾಡ್ತೀವಿ ನಾವು. ನಮ್ಮದಂದರೆ ಕೊಳ್ತೂರು ಪ್ರಾಪರ್, ನಂದು ಸ್ವಂತ ಊರು. ನಾನು ನನ್ನ ಗಂಡ ವಾಸ ಮಾಡ್ತಿರೋದು ಕೊಳ್ತೂರಲ್ಲಿ. ಕೆಲವೊಂದು ಪಂಚಾಯತಿಲಿ ನಡೆಯುವಂಥ ಅವ್ಯವಹಾರಗಳು ಅಂದರೆ ಒಂದು 2.5-3 ವರ್ಷದಿಂದ NRG work ಅನ್ನೋದನ್ನು ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ ಮಾಡಿರುವಂಥ ಸವಲತ್ತನ್ನು ಅಲ್ಲಿ ದುರುಪಯೋಗ ಪಡಿಸ್ಕೊಳ್ತಿದ್ರು. ಅದ್ರ ಬಗ್ಗೆ ನಾನು ತಿದ್ದಿ ಅದನ್ನು ಹೇಳಿ ಕಾನೂನು ರೀತಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು, CEO ಪ್ರತಿಯೊಬ್ಬರಿಗೂ ಅದನ್ನು ಲೆಟ್ರಾಕಿ ಅದನ್ನು ನನ್ನ ಕೈಲಿ ಆದ ಮಟ್ಟಿಗೆ ನಾನು ಅದನ್ನು ನಿಲ್ಲಿಸಿದ್ದೆ. ಆದ್ದರಿಂದ ಈ ಗ್ರಾಮದಲ್ಲಿ ಅಂದರೆ ಗೆದ್ದಿರುವಂಥ ಪಂಚಾಯತಿಯ ಮಾಜಿ ಮೆಂಬರ್ಸು ಅಥವಾ ಹಾಲಿ ಮೆಂಬರ್ಸು ಅವ್ರುಗಳು ನನ್ನ ಬಗ್ಗೆ ತುಂಬ ಚೀಪಾಗಿ ನನ್ನ ಪಂಚಾಯತಿಗೆ ಹೋದಾಗೆಲ್ಲ ನಡ್ಕೊಳ್ತಾನೆ ಇದ್ದರು. ನನ್ನ ಕಾನೂನಿಗೆ ಬೆಲೆ ಕೊಡೋದ್ರಿಂದ ನಾನು ಅದಕ್ಕೆ ಯಾವುದಕ್ಕೂ ಧೈರ್ಯ ಕೆಡ್ದೇನೆ ನನ್ನ ಕೆಲಸನ ಮುಂದುವರಿಸ್ತಿದ್ದೆ ಸ್ನೇಹಿತರೆ. ಆದರೆ ಈಗ ಒಂದು ಗೌರಿ ಗಣೇಶ ಹಬ್ಬದ ದಿನ ಏನು ಮಾಡ್ತಾರೆ ಅಂತಂದರೆ, ನಮ್ಮದೇ ಜನ ಅಂದರೆ ಪರಿಶಿಷ್ಟ ಜಾತಿ ಜನ ಅಂದರೆ ನಾನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ತುಂಬ ಗೌರವ ಕೊಡುವವಳು. ನಾನು ಕೂಡ ಪರಿಶಿಷ್ಟ ಜನಾಂಗದ ಒಬ್ಬ ಮಹಿಳೆ. ಅಲ್ಲಿ ಗೌರಿ ಗಣೇಶ ಹಬ್ಬದ ದಿನಕ್ಕೋಸ್ಕರನೇ ಒಂದು 70 ಜನ ಹೆಂಗಸರು ಒಂದು ಗುಂಪಲ್ಲಿ 15 ಜನ ಒಂದೊಂದು ಗುಂಪು ಮಾಡಿ ಪ್ರತಿ ತಿಂಗಳು 200 ರೂಪಾಯಿ ದುಡ್ಡು ಕಟ್ಟಿ ಒಂದು ಗುಂಪಿಗೊಬ್ಬರು ಲೀಡ್ರು.